ಎಲ್ಲರಿಗೂ ನಮಸ್ಕಾರ, ನಾನು Rekha Srikanth ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಈಗ ನಾನು ಈ ಬಿಸಿಬೇಳೆ ಬಾತ್ ಮಾಡ್ತಾಯಿದ್ದೀನಿ. ಅದಕ್ಕೆ ಒಂದು ಅರ್ಧ ಕಪ್ ಆಗಷ್ಟು ಅಕ್ಕಿ ತೊಗೊಂಡೀನಿ. ಆಮೇಲೆ ಅದೇ ಅಳತೆಯಲ್ಲಿ ಅರ್ಧ ಕಪ್ ಆಗಷ್ಟು ತೊಗರಿಬೇಳೆ ಮತ್ತು ಅರ್ಧ ಕಪ್ ಆಗಷ್ಟು ಹೆಸರುಬೇಳೆ. ಈ ಮೂರು ಬೇಳೆಗಳನ್ನು ಚೆನ್ನಾಗಿ ತೊಳೆದು ಆಮೇಲೆ ಅದನ್ನು ಒಂದು 15 ನಿಮಿಷಗಳ ಕಾಲ ನೆನೆಸಿಡ್ತೀನಿ. ಅದೇ ಕುಕ್ಕರಲ್ಲಿ ನೆನೆಸಿಟ್ಬಿಟ್ಟಿರ್ತೀನಿ. ಆಮೇಲೆ ಅದನ್ನು ಅದರಲ್ಲಿ ಆ ನೀರನ್ನೆಲ್ಲ ಬಸಿದು ಅದರೊಳಗೆ ನಾನು ಏನು ಮಾಡ್ತೀನಿ, ಒಂದು ಅರ್ಧ ಕಪ್ ಆಗಷ್ಟು ಕ್ಯಾರೆಟು ಅಂದರೆ ಗಜ್ರಿ ಕಟ್ ಮಾಡಿಕೊಂಡು ಹಾಕ್ಕೊಂಡೀನಿ. ಆಮೇಲೆ ಒಂದು ಅರ್ಧ ಕಪ್ ಟೊಮೆಟೊ ಮತ್ತು ಒಂದು ಅರ್ಧ ಬಟ್ಲಾಗಷ್ಟು ಬೀನ್ಸು, ಆಮೇಲೆ ಒಂದು ಅರ್ಧ ಬಟ್ಲಾಗಷ್ಟು ನಾನು ಈ ಆಲೂಗಡ್ಡೆನ ಹಾಕ್ಕೋತೀನಿ. ನೀವು ಸ್ಕಿಪ್ನು ಮಾಡ್ಕೋಬೋದು, ನಿಮ್ಗೆ ಬೇಕಾಗಿದ್ದ ವೆಜಿಟೇಬಲ್ ಇದರಲ್ಲಿ ಆ್ಯಡ್ ಮಾಡ್ಕೋಬೋದು. ಮೇನ್ ಇಂಗ್ರೀಡಿಯೆಂಟ್ಸ್ ಇವೆಲ್ಲ ಹಾಕಿದರೆ ಸಾಕು. ಇಷ್ಟೆಲ್ಲ ವೆಜಿಟೇಬಲ್ ಹಾಕಿದಾದಮೇಲೆ ಅದರೊಳಗೆ ಒಂದು ಸ್ವಲ್ಪ ಅರಿಶಿನ ಮತ್ತು ಒಂದು ಸ್ವಲ್ಪ ಎಣ್ಣೆಯನ್ನು ಹಾಕಿ ಇದನ್ನು 3 to 4 ವಿಸಿಲ್ಸನ್ನು ಹೊಡ್ಸ್ಕೋಬೇಕಾಗತ್ತೆ. ಅಂದರೆ ಒಂದು ಇದರಲ್ಲಿ ಸ್ವಲ್ಪ ಜಾಸ್ತಿ ನೀರು ಹಾಕ್ತೀನಿ. ನಾರ್ಮಲ್ ಅಕ್ಕಿಗೆ ಒಂದು ಗ್ಲಾಸಿಗೆ 2 ಗ್ಲಾಸ್ ನೀರು ಹಾಕಿದ್ರೆ ಇದಕ್ಕೊಂದು 2.5 ಗ್ಲಾಸ್ ಅಷ್ಟು ಹಾಕ್ತೀನಿ. ಯಾಕೆ ಹಾಕ್ತೀನಿ ಅಂತಂದರೆ ಒಂದು ಸ್ವಲ್ಪ ಮೆತ್ತಗಾಗಬೇಕಿದು ಅನ್ನ, ಭಾಳ ಚಲೋ ಆಗ್ತೈತ್ರಿ ಇದು. ಇದನ್ನು ಈ ವಿಡಿಯೋನ ನಾನು ಮಾಡ್ತಾಯಿರೋದು ನಮ್ಮೊಬ್ಬರ ಸಬ್ಸ್ಕ್ರೈಬರು ಇದನ್ನು ಬಿಸಿಬೇಳೆ ಬಾತ್ ಮಾಡಿ ತೋರಿಸಿ ಅಂತಂದಿದ್ರು, ಅದಕ್ಕೆ ಈ ವಿಡಿಯೋ ಮಾಡ್ತಾಯಿದ್ದೀನಿ. ನೋಡಿರಿ, ಇದು ಕುದ್ಮೇಲೆ ಎಷ್ಟು ಚಂದ ಆಗೈತ್ರಿ. ಇದು 3 ವಿಸಿಲ್ಸ್ ಆಗ್ಯದ ಈಗ, 3ರಿಂದ 4 ವಿಸಿಲ್ಸ್ ಹೊಡ್ಸ್ಕೊಂಡೆ. ಇದು ಒಗ್ಗರಣೆ ತಯಾರಿ ಮಾಡ್ಕೋಬೇಕೀಗ. ಮೊದಲಿಗೆ ಒಂದು ಪಾತ್ರೆಯೊಳಗೆ ಒಂದಿಷ್ಟು ಎಣ್ಣೆ ಹಾಕ್ಕೊಂಡೀನಿ. ನೀವು ಬೇಕಂದ್ರೆ ತುಪ್ಪದ ಒಗ್ಗರಣೆನೂ ಕೊಟ್ಕೋಬೋದು. ನಾನು ಎಣ್ಣೆ ಹಾಕೀನಿ. ಆಮೇಲೆ ನೀವು ಡೈಟ್ ಅದು ಮಾಡ್ತಿದ್ರಿ ಅಂತಂದರೆ ಈ ಅಕ್ಕಿ ಬದಲಾಗಿ ಬೇಳೆ ಜೊತೆಗೆ ಓಟ್ಸ್ ಹಾಕಿ ಮಾಡಿರಿ. ಒಂದು ಸಲ ಆ ಥರನೂ ಮಾಡಿದ್ದೆ ನಾನು, ಭಾಳ ಚಲೋ ಆಗಿತ್ತು. ಓಟ್ಸ್ ಹಾಕಿ ಒಂದಿಷ್ಟು ಎಣ್ಣೆ ಕಡಿಮೆ ಹಾಕಿ ತುಪ್ಪ ಬಳಸ್ಕೊಂಡು ಮಾಡಿದ್ರು ನಡಿತೈತಿ, ಭಾಳ ಚಲೋ ಆಗ್ತೈತ್ರಿ. ಅದನ್ನು ಸೇಮ್ ಇದೇ ಬಿಸಿಬೇಳೆ ಬಾತ್ ಥರನೇ ಅನ್ನಿಸ್ತೈತಿ. ಆಮೇಲೆ ಅದರೊಳಗೆ ನಾನು ಒಗ್ಗರಣೆ ಒಳಗೆ ಜೀರಿಗೆ ಸಾಸಿವೆ ಹಾಕೀನಿ, ಒಂದಿಷ್ಟು ಕಾಜು ಹಾಕಾಕತ್ತೀನಿ, ಟೇಸ್ಟ್ ಚಲೋ ಅನ್ನಿಸ್ತೈತಿ. ಈ ಥರ ಹಾಕಿದ್ದೀನಿ. ಆಮೇಲೆ ಒಂದಿಷ್ಟು ಕರಿಬೇವು ಹಾಕೀನಿ. ಈಗ ಉಳ್ಳಾಗಡ್ಡಿ ಕಟ್ ಮಾಡಿ ಹಾಕೊಳತ್ತೀನಿ, ಉದ್ದುದ್ದಾಗಿ ಕಟ್ ಮಾಡ್ಕೊಂಡೀನಿ. ಇದ್ರೊಳಗೆ ನೀವು ಸಾಂಬಾರು ಈರುಳ್ಳಿ ಅಂತ ಬರ್ತಾವೆ ನೋಡಿರಿ, ಸಣ್ಣ ಸಣ್ಣ ಇರ್ತಾವಲ್ಲ, ಅವನು ಹಾಕ್ಕೊಂಡ್ರೆ ಚಲೋ ಆಗ್ತೈತಿ. ಕುದಿಸುವಾಗ ಹಾಕೋಬೇಕು ಅವಿದ್ರೆ, ಬಟ್ ನಾನು ಅದರಲ್ಲಿ ಆ್ಯಡ್ ಮಾಡಿಲ್ಲ. ಈಗ ಈ ಬಿಸಿಬೇಳೆಬಾತ್ ಪೌಡ್ರನ್ನು ಹಾಕ್ತಾಯಿದ್ದೀನಿ. ಇದನ್ನು ನಾನು ಮನ್ಯಾಗ ಮಾಡೀನಿ. ಇದ್ರದ್ದು ನಿಮಗೆ ವಿಡಿಯೋ ಬೇಕಂತಂದ್ರೆ ಕಮೆಂಟ್ ಮಾಡಿರಿ.
ಇದ್ರೊಳಗೆ ಒಣಮೆಣ್ಸಿಕಾಯಿನೂ ಹಾಕೋಬೋದು ರೀ ನೀವು. ನಾನು ಹಾಕ್ಕೊಳತ್ತಿಲ್ಲ, ಯಾಕಂದ್ರೆ ಈ ಬಿಸಿಬೇಳೆ ಬಾತ್ ಪೌಡ್ರ್ ಮಾಡಾಗ ಒಣಮೆಣ್ಸಿನ್ಕಾಯಿ ಹಾಕಿರ್ತೀವಿ, ಅದಕ್ಕೆ ನಾನು ಇಲ್ಲಿ ಆ್ಯಡ್ ಮಾಡ್ಕೊಂಡಿಲ್ಲ. ಮತ್ತು ಚಿಕ್ಕ ಮಕ್ಕಳಿಗೆ ಅದು ಕೊಡೋದಿತ್ತ ಮೆಣಸಿನ್ಕಾಯಿ ಆ್ಯಡ್ ಮಾಡಲಿಲ್ಲ ಅಂದರೆ ಚಲೋ. ಆಲ್ರೆಡಿ ಆ ಪೌಡರ್ ಒಳಗೆ ಮೆಣಸಿನ್ಕಾಯಿ ಖಾರದ ಅಂಶ ಇರ್ತೈತಿ. ನಮಗೆ ಬೇಕಂದ್ರೆ ಒಗ್ಗರ್ಣೆಗೆ ಬೇಕಂದ್ರೆ ಒಂದೆರಡು ಒಣ ಮೆಣಸಿನ್ಕಾಯಿ ಹಾಕೋರಿ. ಈಗ ಹುಣಸೆ ಹಣ್ಣಿನ ರಸ ಹಾಕ್ಕೊಂಡಿನಿ. ಇದೆಲ್ಲ ಚೆಂದಾಗೆ ಮಿಕ್ಸ್ ಮಾಡ್ಕೋತೀನಿ. ನೋಡಿರಿ ಎಷ್ಟು ಚಂದ ಕಾಣಾಕ್ತೈತಿ. ಹುಣಸೆ ಹಣ್ಣಿನ ರಸ ಹಾಕ್ಕೊಂಡು ಒಂದು ಸ್ವಲ್ಪ ಬೆಲ್ಲ ಹಾಕ್ಕೋತೀನಿ. ಹುಣಸೆ ಹಣ್ಣು ಹಾಕಿದ್ರೆ ಒಂದು ಸ್ವಲ್ಪ ಬೆಲ್ಲ ಹಾಕಿದ್ರೆ ಭಾಳ ಟೇಸ್ಟ್ ಆಗ್ತೈತೆ ರೀ. ಬೆಲ್ಲ ಹಾಕಬೇಕು, ಒಂದು ಜರಾನೇ ಹಾಕಿರಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳಕತ್ತೀನಿ. ನಾ ಬೇಳೆ ಕುದಿಸುವಾಗ ಏನು ಅದ್ರಾಗ ಹಾಕಿದ್ದಿಲ್ಲ, ನೀವು ನೋಡ್ಕೊಂಡು ಹಾಕೋಬೋದು. ಈಗ ನೋಡಿರಿ ಈ ಥರ ತಯಾರಾಗೈತ್ರಿ. ಇನ್ನು ಇದ್ರೊಳಗೆ ನಾವೇನು ಮಾಡ್ಬೇಕಂದ್ರೆ ಈ ಕುದಿಸಿಟ್ಟಂಥ ಏನು ಬೇಳೆ ಮತ್ತು ಅನ್ನದ ಇದು ಐತಲ್ರಿ, ಅದನ್ನು ಚೆಂದಾಗೆ ಸ್ವಲ್ಪ ಸ್ಮ್ಯಾಶ್ ಮಾಡ್ಕೋರಿ. ಮಾಡಿಕೊಂಡು ಈ ಇದೇನು ಒಗ್ಗರಣೆ ಹಾಕಿವಲ್ಲ ಇದ್ರೊಳಗೆ ಆ್ಯಡ್ ಮಾಡ್ಕೋಬೇಕಾಗತ್ತೆ ರೀ.
ಇದನ್ನು ಬರೀ ಆ್ಯಡ್ ಮಾಡಿ ಮಿಕ್ಸ್ ಮಾಡಿದ್ರೆ ಅದು ಅಷ್ಟು ಸರಿ ಆಗಂಗಿಲ್ಲ ರೀ, ಗಟ್ಟಿ ಆಗ್ತೈತೆ ರೀ. ಅದಕ್ಕೆ ನೀವೇನು ಮಾಡ್ರಂದ್ರೆ ಈ ಕುಕ್ಕರ್ ಒಳಗೆ ಒಂದಿಷ್ಟು ಬಿಸಿನೀರು ಹಾಕಿ ಮಿಕ್ಸ್ ಮಾಡಿ ಇದರೊಳಗೆ ಆ್ಯಡ್ ಮಾಡಿಬಿಡ್ರಿ. ಅಂದರೆ ಇದು ನಮಗೆ ಬೇಕಂದಂಗೆ ಕನ್ಸಿಸ್ಟೆನ್ಸಿ ಆಗ್ತೈತೆ ರೀ. ಈ ಬಿಸಿಬೇಳೆ ಬಾತ್ ಅನ್ನೋದು ಒಂದು ಸ್ವಲ್ಪ ಗಟ್ಟಿ ಆದರೆ ಟೇಸ್ಟ್ ಹತ್ತಂಗಿಲ್ಲ ರೀ. ಒಂದು ಸ್ವಲ್ಪ ನಾ ಮಾಡಿರೋ ಥರ ಕನ್ಸಿಸ್ಟೆನ್ಸಿಯಲ್ಲಿ ಮಾಡಿರಿ, ಭಾಳ ಟೇಸ್ಟ್ ಆಗ್ತೈತೆ ರೀ. ದೊಡ್ಡವರು ಚಿಕ್ಕವರು ಎಲ್ಲರೂ ಇಷ್ಟಪಟ್ಟು ತಿಂತೀರಿ. ಮತ್ತು ಭಾಳ ಏನು ಸಮಯ ತೊಗೊಳ್ಳೋದಿಲ್ಲ, ಈಸಿಯಾಗೆ ಮಾಡ್ಕೊಂಬಿಡ್ಬೋದು. ಒಂದೇ ಥರ ಅನ್ನ ಸಾರು ತಿಂದು ಬೋರಾಗಿದ್ರೆ ನೀವು ಈ ಥರ ಬಿಸಿಬೇಳೆಬಾತ್ ಟ್ರೈ ಮಾಡ್ಬೋದು. ನಮ್ಮ ಉತ್ತರ ಕರ್ನಾಟಕದ ಕಡೆ ಮಂದಿ ಮಾಡೋದು ಕಡಿಮೆ ರೀ. ನಮ್ಮ ಕಡೆ ಎಲ್ಲ ಪಟ ಪಟ ಜೋಳದ ರೊಟ್ಟಿ ಪಲ್ಯ ಇದೇ ಫೇಮಸ್ ನಮ್ಮ ಕಡೆ. ಇದು ಬೆಂಗಳೂರು ಸೈಡೆಲ್ಲ ಜಾಸ್ತಿ ಮಾಡ್ತಿರ್ತಾರೆ, ಆದರೂ ಭಾರಿ ಟೇಸ್ಟ್ ಆಗ್ತೈತಿ. ಒಂದು ಸಲ ಟ್ರೈ ಮಾಡಿರಿ.
ಇದ್ರ ಮೇಲೆ ನಾನು ಕೊತ್ತಂಬರಿ ಉದುರ್ಸಾಕತ್ತೀನಿ ರೀ. ಇದು ತಿನ್ನುವಾಗ ಇದ್ರ ಮೇಲೆ ಒಂದು ಸ್ವಲ್ಪ ಖಾರ ಬುಂದಿ ಮತ್ತು ಪಾಪಡಿ ಎಲ್ಲ ಹಾಕ್ಕೊಂಡು ತಿಂತಿರ್ತಾರೆ. ನಮಗೆ ಅಷ್ಟು ಇಷ್ಟ ಆಗಂಗಿಲ್ಲ, ನೀವು ಬೇಕಂದರೆ ಆ್ಯಡ್ ಮಾಡ್ಕೋಬೋದು.
ಈ ವಿಡಿಯೋ ನಿಮಗೆ ಲೈಕ್ ಆಗಿತ್ತಂತಂದ್ರೆ ಒಂದು ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿರಿ. ಮತ್ತು ಕೆಲವೇ ದಿನಗಳಲ್ಲಿ ನಮಗೆ ಭಾಳ ಒಳ್ಳೆ ರೆಸ್ಪಾನ್ಸ್ ಬಂದೈತಿ. ಆಮೇಲೆ ಎಲ್ಲರೂ ವಿಡಿಯೋನ ಚೆನ್ನಾಗಿ ನೋಡಿ ನಮಗೆ ಸಪೋರ್ಟ್ ಮಾಡ್ತಾಯಿದ್ದೀರಿ. ಈ ಸಪೋರ್ಟು ಯಾವತ್ತೂ ಹೀಗೆ ಇರಲಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you.